ವಿಚಾರ ಇಟ್ಕೊಂಡು ಈ ಒಂದು ಹೋರಾಟ ಅಂದ್ರೆ ಬೇಕೋ ಬೇಡವಾ ಆ ಧರ್ಮಸ್ಥಳ ಅಂತ ಬರ್ತಾ ಇದೆ. ಧರ್ಮ ಮತ್ತೆ ಧರ್ಮಸ್ಥಳ, ಧರ್ಮಾಧಿಕಾರಿ, ಈ ವಿಚಾರವನ್ನ ನಾವೊಂದು ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಪ್ರತಿಯೊಂದು ಹಳ್ಳಿಗಳಲ್ಲಿ ಧರ್ಮಾತ್ಮ ಅಂತ ಇರ್ತಾನೆ. ಅಂದ್ರೆ ಯಾರು ತಮ್ಮ ಸ್ವಂತ ಬೆವರಿನ ಹಣವನ್ನ ದಾನ ಧರ್ಮ ಮಾಡಿ ಒಳ್ಳೆಯದನ್ನು ಮಾಡ್ತಾರೆ ಅಂತವ್ರನ್ನ ಹಳ್ಳಿಗಳಲ್ಲಿ ಧರ್ಮಾತ್ಮ ಅಂತ ಕರೀತಾರೆ. ಅದೇ ರೀತಿಯ ಮುಂದುವರೆದಂತ ಭಾಗ ಅನೇಕ ಹಳ್ಳಿಗಳಲ್ಲಿ ದೇವಸ್ಥಾನಗಳಲ್ಲಿ ಕೆಲಸ ನಡೀತಾ ಇದ್ರೆ ಅಲ್ಲೂ ಕೂಡ ಧರ್ಮಾಧಿಕಾರಿ ಇರ್ತಾರೆ. ಆದ್ರೆ ಈಗ ನಡೀತಾ ಇರುವಂತ ಧರ್ಮಸ್ಥಳ ಮತ್ತೆ ಧರ್ಮಾಧಿಕಾರಿ ಅದರ ಹಿನ್ನೆಲೆಯನ್ನ ನಾವು ಒಂದು ಸ್ವಲ್ಪ ನೆನಪು ಮಾಡ್ಕೊಳ್ಬೇಕಾಗಿದೆ. ಬಹುತೇಕ ಬೇರೆಯವರು ಹೇಳಿದ್ದಾರೆ ಅನ್ನೋ ಗೊತ್ತಿಲ್ಲ, ಆದ್ರೆ ನನ್ನ ವಿಚಾರವನ್ನ ನಾನು ನಿಮ್ಮ ಮುಂದೆ ಇಡ್ತೀನಿ. ಈ ಧರ್ಮಾಧಿಕಾರಿ ಅನ್ನುವಂಥದ್ದು ಮೂರ್ನಾಲ್ಕು ತಲೆಮಾರುಗಳ ಹೆಸರುಗಳನ್ನ ನಾವು ಕೇಳಿದೀವಿ, ಪರಂಪರಾಗತವಾಗಿ ಬಂದಿದೆ ಧರ್ಮಾಧಿಕಾರಿ ಅನ್ನುವಂಥದ್ದು. ಹಾಗಿದ್ರೆ ಈ ಧರ್ಮಾಧಿಕಾರಿ ಅಲ್ಲಿ ಅವರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ದೇವರ ಕಾರ್ಯವನ್ನ, ಅಂದ್ರೆ ದೇವರ ಸೇವಕರಾಗಿ ಜನಸೇವೆಗೆ ನಿಂತಿದ್ದಾರೆ. ಅದನ್ನೇ ಅವರ ಕಸಬು. ಅವರು ಯಾರು ಕೂಡ ಉದ್ಯಮಿನೂ ಅಲ್ಲ, ಕೃಷಿಕರು ಅಲ್ಲ, ಅಥವಾ ವ್ಯಾಪಾರಸ್ಥರು ಅಲ್ಲ. ಇದು ನಾವು ಚೆನ್ನಾಗಿ ನೆನ್ಪಿಟ್ಕೋಬೇಕು. ಹಾಗಿರುವಂತಹ ಆ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಈಗಾಗಲೇ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದರ ಮುಂದುವರೆದ ಭಾಗ ಅಂತ ಹೇಳಿದ್ರೆ ವೀರೇಂದ್ರ ಹೆಗ್ಗಡೆಯವರು ಈಗ ನಮ್ಮ ರಾಜ್ಯಸಭೆಯ ಸದಸ್ಯರು. ಅವರು ರಾಜ್ಯಸಭೆಗೆ ಅವರೇನು ತಮ್ಮ ಆಸ್ತಿಯನ್ನು ಘೋಷಣೆ ಮಾಡ್ಕೊಂಡಿದಾರಲ್ಲ, ಆ ಹಣ ಎಲ್ಲಿಂದ ಬಂತು, ಹೇಗೆ ಬಂತು ಅನ್ನುವಂಥದ್ದನ್ನು ನೋಡಿದಾಗ ಧರ್ಮಾಧಿಕಾರಿಗಳು ಯಾವುದೋ ಒಂದು ಉದ್ಯ ಆದಾಯದ ಮೂಲವನ್ನು ಇಟ್ಕೊಂಡಿದ್ದಾರೆ. ಹಾಗಿದ್ರೆ ಅವರು ಧರ್ಮಾಧಿಕಾರಿ ಆಗ್ಲಿಕ್ಕೆ ಸಾಧ್ಯವಾ, ಯೋಗ್ಯವಾ ಅನ್ನುವಂಥದ್ದನ್ನು ಯೋಚನೆ ಮಾಡುವಂಥದ್ದು ಅತ್ಯಂತ ಮುಖ್ಯವಾದಂಥದ್ದು ಅಂತ ಒಂದು ಭಾಗ. ಇನ್ನು ಎರಡನೇ ಸಂಗತಿ, ಧರ್ಮಸ್ಥಳದ ಆ ಭಾಗದಲ್ಲಿರುವಂತವರಿಗೆ ಬಹುತೇಕ ಗೊತ್ತಿರ್ತದೆ, ಧರ್ಮದ ನಡಾವಳಿ ಅಂತ ಹೇಳ್ತಾರೆ. ನಡಾವಳಿ ಅಂದ್ರೆ ಆ ಧರ್ಮಾಧಿಕಾರಿಯ ಮನೆಯಲ್ಲಿರುವಂತಹ ಎಲ್ಲ ವಸ್ತುಗಳು, ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ, ಆ ಮನೆಯಲ್ಲಿಂದ ಕುರ್ಚಿ, ಮೇಜು ಇತ್ಯಾದಿ ಎಲ್ಲವನ್ನು ತೆಗೆದು ಹೊರಗಡೆ ಹಾಕ್ತಾರೆ. ಆ ಮನೆಯಲ್ಲಿರುವಂತಹ ನಾಯಿ, ಬೆಕ್ಕು, ಹಸುಗಳನ್ನು ತಂದು ಹೊರಗಡೆ ಕಟ್ತಾರೆ. ಆ ದಿವಸ ಈ ರೀತಿ ಒಂದು ಸಭೆ ಮಾಡಿ ಯಾರು ಯಾವುದನ್ನು ಬೇಕಾದ್ರೂ ತಗೊಂಡು ಹೋಗ್ಬಹುದು, ಈ ರೀತಿ ಒಂದು ಕಾರ್ಯಕ್ರಮ ಹಿಂದೆ ನಡೀತಾ ಇತ್ತು. ಆದ್ರೆ ಈ ರೀತಿ ನಡೀತಾ ಇತ್ತು ಅಂತ ನಮಗೇನಾದ್ರೂ ಗೊತ್ತಿದೆಯಾ ಇಲ್ಲಿ? ಬಹುತೇಕ ಯಾರಿಗೂ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಎರಡ್ ಸಾವಿರದ ಎರಡು ಅಥವಾ ಮೂರರಲ್ಲಿ ಇದು ಕೊನೆಯಾಗಿದೆ, ಆ ನಂತರ ಆಗಿಲ್ಲ. ಅಂದ್ರೆ ಸುಮಾರು ಇಪ್ಪತ್ತು ವರ್ಷಕ್ಕೂ ಹೆಚ್ಚು ಹಿಂದೆನೆ ಇದು ನಿಂತೋಗಿದೆ. ಅಂದರೆ ಈ ಎರಡು ವಿಚಾರಗಳನ್ನ, ಅಂದ್ರೆ ಧರ್ಮ ನಡಾವಳಿ ನಿಂತೋಗಿದ್ದು ಯಾಕೆ, ಆ ತಗೊಂಡೋದವರು ಧರ್ಮ ನಡಾವಳಿಯಲ್ಲಿ ಏನ್ ತಗೊಂಡು ಹೋಗ್ತಾರೋ ಅದನ್ನ ವಾಪಸ್ ತಂದು ಕೊಡ್ತಾ ಇತ್ತು. ಆ ಮನೆ ಯಾವುದು ಧರ್ಮಾಧಿಕಾರಿಗಳ ಮನೆ ಅಕ್ಷರಶಃ ಅವತ್ತು ದಿವಾಳಿ ಆಗಿರ್ತಿತ್ತು. ಆದ್ರೆ ತಗೊಂಡೋದಂತ ಭಕ್ತರು ಮತ್ತೆ ವಾಪಸ್ ತಂದು ಕೊಡ್ತಾ ಇದ್ರು, ಮತ್ತೆ ಧರ್ಮ ಕಾರ್ಯ ಯಥಾ ಪ್ರಕಾರ ಮುಂದುವರಿತಾ ಇತ್ತು. ಆದ್ರೆ ಇವರ ಏನೊಂದು ಅನಾಚಾರಗಳು, ಅಕ್ರಮಗಳು ಇದೆಲ್ಲ ಜಾಸ್ತಿ ಆಯ್ತು. ಇದರಿಂದಾಗಿ ಜನ ಅವರಿಗೆ ಕೊಡುವಂಥದ್ದು ಕಡಿಮೆ ಆಯ್ತು. ಆದ್ರೆ ಇವರು ತಮ್ಮ ಮುಖವಾಡವನ್ನ ಹಾಕೊಂಡು ಹಣ ಸಂಪಾದನೆ ಮಾಡುವಂಥದ್ದು ಅಂದ್ರೆ ಈಗ ಸ್ವಸಹಾಯ ಸಂಘದ ಬಡ್ಡಿ ವ್ಯವಹಾರ ಅನ್ನೋದನ್ನು ನಾವು ಕೇಳಿದೀವಿ. ಈ ರೀತಿ ಅನೇಕ ಅಡ್ಡ ಮಾರ್ಗಗಳಿಂದ ಹಣವನ್ನ ಸಂಪಾದನೆ ಮಾಡಿಕೊಂಡು ಹಣದ ದರ್ಪ ದೌಲತ್ತು ಅವರ ಮನೆಯಲ್ಲಿರುವಂತಹ ಅವರ ಏನು ಬುಡದಲ್ಲಿರ್ತಾರಲ್ಲ ಅವರು ಮಾಡಿರುವಂತಹ ಅತ್ಯಾಚಾರಗಳಿಗೆ ಕನ್ವರ್ಟ್ ಆಗಿರಬಹುದು. ಅದು ಇವತ್ತು ನಮ್ಮನ್ನೆಲ್ಲರಿಗೂ ಹೋರಾಟಕ್ಕೆ ಇಲ್ಲಿವರೆಗೆ ತಂದು ನಿಲ್ಲಿಸಿದೆ. ನಮ್ಮ ಹೋರಾಟ ನಿರಂತರವಾಗಿರಬೇಕು. ಯಾವುದೇ ಪರಿಸ್ಥಿತಿಯಲ್ಲಿ ಯಾವುದೇ ಬೆಲೆ ತೆತ್ತಾದ್ರೂ ನಮ್ಮ ಹೋರಾಟವನ್ನು ಮುಂದುವರಿಸಬೇಕು. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಮುಂದೆ ಮುಂದೆ ಸಾಗೋಣ. ನಾವು ಜೈಕಾರವನ್ನು ಹಾಕ್ತಾ ಭ್ರಷ್ಟರಿಗೆ ಧಿಕ್ಕಾರವನ್ನ ಹೇಳ್ತಾ ಗುರಿ ಮುಟ್ಟುವವರೆಗೆ ನಾವು ಮುಂದೆ ಹೋಗೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಅವಕಾಶ ಕೊಟ್ಟಂತಹ ಹೇಳಿದಂತಹ ತಮ್ಮೆಲ್ಲರಿಗೂ ವಂದನೆಗಳು, ನಮಸ್ಕಾರಗಳು.